ನಮ್ಮದು ವೋಟ್ರ್ I ಡಿಯನ್ನು ರದ್ದು ಮಾಡಿದ್ದಾರೆ. ಅರ್ಜಿ ಕೊಟ್ಟರು ಸಹಿತ ಮಾಡಕ್ಕೆ ತಯಾರಿಲ್ಲ. ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ.
ಸ್ಟಾರ್ಟಾ? ವೀಕ್ಷಕರಿಗೆ ನೀವು ನೋಡ್ತಾ ಇರೋದು ನಮ್ಮ ಈ ಏನು ಹೇಳಿದಲ್ಲ ಸ್ವಾಮೀಜಿಯವರ ನಾನು ಇಂಟರ್ವ್ಯೂ ಮಾಡಿದ್ದಲ್ಲ, ಸಂದರ್ಶನ ಮಾಡಿದ್ದಲ್ಲ, ಆ ಸ್ವಾಮೀಜಿಯವರ ಹಿರಿಯರಾದಂಥ ಸಿದ್ದೇಶ್ವರ ಗುರು ಸಿದ್ದೇಶ್ವರ ಸ್ವಾಮಿಗಳ ಒಂದು ಮ- ಬಸದಿ ಅದು, ಆ, ಗದ್ದುಗೆ ಅದು. ನೀವು ಇಲ್ಲಿ ಬರ್ತಾ ಇದ್ದೀರಾ ನೋಡಿ, ಇಲ್ಲಿ ಅವರು ಇಲ್ಲೊಂದು ಯಾರೋ ಭಕ್ತರು ಕೊಟ್ಟಂತಹ ಒಂದು ಆ, ಸಣ್ಣ ಜಾಗದಲ್ಲಿ ಆಮ್, ಅವರು ಜೀವನ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ಕಾಣ್ತಾ ಇದ್ದೀರಿ, ಇಲ್ಲಿ ಪಂಡಿತ್ ಆ, ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಆ, ಕರ್ತೃ ಗದ್ದುಗೆ ಅಂತ ಅಂತಿದೆ. ಸೇತುವೆ ಬಸವೇಶ್ವರ ಬಲದಂಡೆ ಮಂಗಳೂರು ಅಂತ ನೀವು ನೋಡ್ತಾ ಇದ್ದೀರಾ. ಆ, ಈಗ ಭಾಳ ಆಸಕ್ತಿದಾಯಕವಾದಂಥ ಒಂದು ವಿಚಾರ ಅಂದರೆ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರೋದು ಮಲಪ್ರಭಾ ನದಿಯ ಒಂದು ಕೋ- ದ- ದಂಡೆಯಲ್ಲಿ ನೀರು ಹರಿತಾ ಇದೆ. ಭಾಳ ನೀವು ಗಮನಿಸಬೇಕಾಗಿದ್ದು ಏನಪ್ಪ ಅಂತಂದರೆ, ಏನು ಆ, ಸಾಗರದ ಕೆಳದಿಯಲ್ಲಿ ಕೆಳದಿ ಮಠ ಒಂದು ಸಿರಿವಂತವಾಗಿರ್ತಕ್ಕಂಥ, ಅಷ್ಟೇನು ಸಿರಿವಂತ ಆದರೆ ಒಂದಿಷ್ಟು ಸಿರಿವಂತವಾಗಿರ್ತಕ್ಕಂಥ ಬಡವರಿಗೆ, ದಲಿತರಿಗೆ ಎಲ್ಲ ಮದುವೆ ಮಾಡಿಸೋದು, ಬಡ ಮಕ್ಕಳಿಗೆ ಕೆಲಸ ಕೆಲಸ ಮಾಡಿಸೋದು, ವಿದ್ಯಾ ವಿದ್ಯಾಭ್ಯಾಸ ಕೊಡಿಸೋದು, ಆಮೇಲೆ ಅಲ್ಲಿರ್ತಕ್ಕಂಥ ಭೂಮಿಯಲ್ಲಿ ಆ, ದುಡಿಯುವ ವರ್ಗದ ಜನರಿಗೆ ಕೆಲಸ ಕೆಲಸ ಕೊಡೋದು, ಇವೆಲ್ಲ ಮಾಡ್ತಾ ಇದ್ದಂಥ ಒಂದು ಮಠವನ್ನು ನೋಡಿ ಇಲ್ಲಿ ನಾವು ಗಮನಿಸ್ತಾ ಇದ್ದೀರಿ ನೀವು. ಆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ ಅಂಥ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಮಠದ ಒಂದು ಸ್ವಾಮೀಜಿಯವರು ಪಾಪ ಇಲ್ಲಿ ಬಂದು ಒಂದು ಸಣ್ಣದ ಒಂದು ಸೀಟಿನ ಮನೆಯಲ್ಲಿ ಇರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಒಂದು ವ್ಯವಸ್ಥೆ ಯಾವ ತರ ಹೇಗೆ ಆ, ಒಟ್ಟಾರೆಯಾಗಿ ಒಂದು ರಾಜಕೀಯ ಬಲ, ಹಣಬಲದಿಂದ ಒಂದು ಸತ್ಯವನ್ನ ಮುಚ್ಚಿಡ್ಲಿಕ್ಕೆ ಪ್ರಯತ್ನ ಪಡುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟವಾದಂಥ ಉದಾಹರಣೆ. ಅದು ಕೂಡ ಭಕ್ತರು ಮಾಡಿಕೊಟ್ಟಂತ ಸಣ್ಣ ಒಂದು ಸಣ್ಣದೊಂದು ಸೀಟಿನ ಮನೆ ಇಲ್ಲಿ ಇಲ್ಲಿ ಸ್ವಾಮೀಜಿಯವರು ಇದ್ದಾರೆ. ಏನು ನಿಜವಾಗಲೂ ಆ, ಈ ಸಂಬಂಧಪಟ್ಟ ಹಾಗೆ ಏನು ಆ, ಒಟ್ಟಾರೆಯಾಗಿ ಬಸವ ತತ್ವದ ತತ್ವದಲ್ಲಿ ನಂಬಿಕೆ ಇರ್ತಕ್ಕ ಇಟ್ಟಿರ್ತಕ್ಕಂಥ ಈ ನಾಡಿನ ಎಲ್ಲ ಸ್ವಾಮೀಜಿಗಳು ಈ ಥರ ಆಗಿರುವ ಅನ್ಯಾಯಕ್ಕೆ, ಕೆಳದಿ ಮಠದ ಅನ್ಯಾಯಕ್ಕಾಗಿರೋ ಅನ್ಯಾಯಕ್ಕೆ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಮೃತ್ಯುಂಜಯ ಸ್ವಾಮಿಗಳು, ಇವರು ಈ ಕೆಳದಿ ಮಠದ ವಾರಸುದಾರರು, ನಿಜವಾಗಿ ಮುಂದುವರಿಸಬೇಕು. ಇವರಿಗಾಗಿರುವ ಅನ್ಯಾಯಕ್ಕೆ ಸರಿಪಡಿಸಲಿಕ್ಕೆ ಮಧ್ಯಪ್ರವೇಶ ಮಾಡಬೇಕು ಅನ್ನೋದು ನಮ್ಮ ಈ ಮೂರು ಸುದ್ದಿವಾಹಿನಿಯ ಪ್ರಧಾನವಾದಂಥ ಆಗ್ರಹ. ನಾನು ಚಾರ್ವಾಕ ರಾಘವೇಂದ್ರ, ಆ, ಪ್ರಧಾನ ಸಂಪ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಇದ್ದಾರೆ ಸಾಗರ್ ಸುದ್ದಿಯ ಪ್ರಧಾನ ಸಂಪಾದಕರಾದಂಥ ಸಂದೀಪ್ ಸಾಗರ್ ಮತ್ತು ಸುದ್ದಿ ಸಹ್ಯಾದ್ರಿ ವಾಹಿನಿಯ ವಿಶೇಷ ವರದಿಗಾರ ಅಂತ ಅಣ್ಣಪ್ಪ ಕೆಳದಿಪುರ ಇದ್ದಾರೆ. ಎಲ್ಲರಿಗೂ ಧನ್ಯವಾದ, ನಮಸ್ತೆ. ಈಗ ಅಲ್ಲಿ ಕಲ್ಯಾಣ ಕೇಂದ್ರ ಇದೆ, ಅದು ತುಂಬ ಜನರಿಗೆ ಸಹಾಯ ಆಗ್ತಿತ್ತು.
ಹೌದು ಹೌದು
ಬಡವರೆಲ್ಲ ಅವಾಗೆಲ್ಲ ಮದುವೆ ಎಲ್ಲ ಮಾಡ್ತಿದ್ರು, ಅಲ್ಲೇ ಸಮೋಸ ಎಲ್ಲ ಒಂದು ಸುಸಜ್ಜಿತವಾದಂಥ ವ್ಯವಸ್ಥೆ ಅಲ್ಲಿತ್ತು.
ಹೌದು, ಸಾಮೂಹಿಕ. ಹ್ಞೂ ಹ್ಞೂ ಹೌದು ಹೌದು
ಚೇರಿಂದ ಹಿಡಿದು ಎಲ್ಲ ಥರದೇ ಇತ್ತು. ಸಾಗರದಲ್ಲಿ ಕೆಲವೇ ಒಂದೆರಡು ಸಮುದಾಯ ಕಲ್ಯಾಣ ಕೇಂದ್ರ ಥರದ ಇದ್ದಿದ್ದು, ಅದು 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 ಕೂಡ ಒಂದೇ.
ಹೌದು ಹೌದು.
ಈಗ ಅದೇನು ಸರಿಯಾಗಿ ನಿರ್ವಹಣೆ ಇಲ್ಲ, ಅದು ಬೀಳಕ್ಕಾಗಿದೆ ಅಂತ ಮಾಹಿತಿ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಾವು ಅಲ್ಲಿ ಹೋದಾಗೆಲ್ಲ ನಮಗೆ ದಬ್ಬಾಳಿಕೆ ಮಾಡಿದ್ದಾರೆ. ನಾವು ಹೋಗೋದು ನೋಡ್ಕೊಂತ ಇದ್ದೇವೆ. ಸ್ಕೂಲ್ ಹತ್ರ ಹೋಗ್ತೀವಿ, ಕಲ್ಯಾಣ ಕೇಂದ್ರಕ್ಕೂ ಹೋಗ್ತಿದ್ದೆ, ಅಲ್ಲಿ ಇರೋ ವೀರಭದ್ರ ದೇವಸ್ಥಾನ ದರ್ಶನ ತೊಗೊಳ್ತೇವೆ.
ಹಾಂ ಹಾಂ
ಎಲ್ಲ ದಬ್ಬಾಳಿಕೆ ಮಾಡಿ ಗುರ್ಜಿ ಸ್ವಾಮಿ ಕೆಲವರಿಗೆ ಭಕ್ತರಿಗೆ ಗೊತ್ತಿಲ್ಲದವರಿಗೆ ಹುಮ್ಮಸ್ ಕೊಟ್ಟು ಗುರ್ಜಿ ಸ್ವಾಮಿಗಳು ಸಾಲ ಮಾಡಿದ್ರು, ಸಾಲ ಹರಿದಿವಿ ಅಂತ ಅದು ಮಾಡಿ ಇದು ಮಾಡಿ ಅವರಲ್ಲಿ ಏನೇನು ಸಾಮಾನಾಗಿತ್ತು, ಎಲ್ಲೆಲ್ಲಿ ಸಾಲ ಮಾಡ್ಯಾರೋ ಅದಕ್ಕೆ ನಾವು ಹೊಣೆಗಾರಲ್ಲ.
ಹಾಂ ಹಾಂ ಹ್ಞೂ
ನಾವು ಕಾನೂನುಬದ್ಧವಾಗಿ ಇದ್ದವರು.
ಹ್ಞೂ
ಅವರು ದಬ್ಬಾಳಿಕೆ ಮೇಲೆ ಕೆಲವರು ಬಾಳೆಹೊನ್ನೂರು ಸ್ವಾಮಿಗಳು ಅವ್ರ ಕೈವಾಡನೂ ಇದೆ ಇದ್ರೊಳಗೆ.
ಹಾಂ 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 ಹಾಂ
ಇದು ಕೆಳದಿ ಮಠ ಆ್ಯಕ್ಚುಲಿ ಕಾಶಿ ಪೀಠಕ್ಕೆ ಸಂಬಂಧಪಟ್ಟಿದ್ದು.
ಹಾಂ
ಕೆಳದಿ ಮಠಕ್ಕೆ ಸಂಬಂಧಪಟ್ಟ ಗುರುಜಿ ಸ್ವಾಮಿಗಳಿಗೆ ಅವಾಗ ಬೆಂಬಲ ಕೊಟ್ಟರು ಕ ಜಗದ್ಗುರುಗಳು ಚಂದ್ರಶೇಖರ ಶಿವಾಚಾರ್ಯ ಕಾಶಿ ಪೀಠಕ್ಕಿದ್ದವರು. ಈಗ ಮತ್ತೊಬ್ಬರು ಇದ್ದಾರ, ಇವರಲ್ಲ ಹಿಂದಿನವರು, ಈಗ ಅವರು ಜೀವಂತನೇ ಇದ್ದಾರೆ.
ಹೌದೌದು. ಹಾಂ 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 ಹಾಂ
ಅವ್ರ ನಾನು ಇವತ್ತು ಏನಾರ ಸುದ್ದಿ ಬಂದಾಗ ಕಾಶಿ ಜಗದ್ಗುರು ಕಿವಿ ಮೇಲೆ ಇಡ್ತಾ ಇದ್ದೇನೆ.
ಹಾಂ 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 ಈ ವಿಷಯ ಅವ್ರ ವಿಷಯ ಹೇಳ್ತಿದ್ದೀರಾ ಅವರು?
ಚಂದ್ರಶೇಖರ ಅಂದ್ರೆ ಅವ್ರ ಶಾಖಾ ಮಠ ಅಲ್ಲ, ಅದು ವಿಷಯ ತಿಳಿಸ್ತಾ ಇದ್ದೀನಿ.
ಹಾಂ, ಸರಿ ಸರಿ ಸರಿ.
ಆಯಿತು, ಪ್ರಯತ್ನ ಮಾಡಿರಿ, ನಿಮಗೆ ಇದ್ರೆ ಆಗಲಿ ಅಂತ ಆಶೀರ್ವಾದ ಮಾಡಿದ್ದಾರೆ ಅವರು.
ಹೌದಾ?
ಕಾಶಿ ಜಗದ್ಗುರು ಅವರು ಇದ್ರೊಳಗೆ ಇದ್ದೀನಿ, ಕಾಂಟ್ಯಾಕ್ಟ್ ಒಳಗೆ ಇದ್ದೀನಿ.
ಹಾಂ ಹಾಂ
ಆದರೆ ಬಾಳೆಹೊನ್ನೂರು ಜಗದ್ಗುರು ಸ್ವಲ್ಪ ನಮ್ಗೆ ಜೀವದ ಬೆದರಿಕೆ ಐತೆ ಅವ್ರದ್ದು. ಅವ್ರಿಗೆ ರಾಜಕೀಯ ಬಲ ಇದಲ್ಲ ಅವ್ರಿಗೆ.
ಹೌದಾ? ಹಾಂ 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 ಹಾಂ
ಅಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಅಲ್ಲೇ ಅಲ್ಲ, ಕೆಲವು ರಾಜಕೀಯರಿಗೆ ಅವ್ರಿಗೆ ಐತು.
ಹಾಂ ಹಾಂ ಹಾಂ
ಹಂಗಾಗಿ ಇವೆಲ್ಲ ಪಚ್ಚಲಿಂಗ ತರಕ್ಕೆ ಅನುಕೂಲ ಆಯ್ತು. ಅವ್ರ ಕೈ ಐತು, ಈಗ ಏನು ಗೊತ್ತಿಲ್ಲ, ಮೊದಲಿತ್ತು ಜೀವದ ಬೆದರಿಕೆ ಹಾಕಿ ನಾವು ಕೋರ್ಟಿಗೆ ಹೋಗ್ಲಾರ್ದಂಗೆ ಬರ್ಲಾರ್ದಂಗೆ ತಡೆ ಹಿಡಿದಿದ್ರು.
ಹಾಂ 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 ಹಾಂ
ಬಸ್ನಾಗಿದ್ದನ್ನೆಲ್ಲ ನಮ್ಗೆ ಹೆದರ್ಸಿದ್ರು.
ಹಾಂ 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 ಹೌದೌದು.
ಹಂಗಾಗಿ ನಮ್ಗೆ ಜೀವದ ಬೆದರಿಕೆ ಇದ್ದಿದ್ರೆ ನಾವು ಮಠದ ಕಡೆಗೆ ಹೋಗಿಲ್ಲ.
ಹ್ಞೂ ಹ್ಞೂ
ನಾವು ಫ್ರೀ ಇದ್ದಾಗ ನಮ್ಮ ಮನಸ್ಸು ಚಂಚಲ ಇಲ್ದಾಗ ಮಠಕ್ಕೆ ಹೋಗೋದು ಬರೋದು ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ.
ಆದರೆ ನಮ್ಮದು ವೋಟರ್ I D ಕಾರ್ಡನ್ನ ಡಿಲೀಟ್ ಮಾಡಿದ್ದಾರೆ ಅವರು.
ಅಂದರೆ voter I D card delete ಮಾಡಿದರೆ ಅಂದರೆ ಅವರಿಗೆಲ್ಲೋ ತಾವು ಕಾನೂನು ಕಾನೂನಿನ ಹಿನ್ನಡೆ ಆಗತ್ತೆ ಅಂತ.
ಹಾಂ ಹಾಂ ಈ ನಡೆ ಆಗತ್ತೆ ಇವ್ರಿಗೆ ಪ ಅದು ಪ್ರೂಫ್ ಸಿಗಬಾರ್ದು ಅನ್ನೋದಕ್ಕೆ.
ಹಾಂ ಹಾಂ
ಆಮೇಲೆ ನಾವು ಮಠಕ್ಕೆ ಆದಮೇಲೆ, ಆಗಕ್ಕಿಂತ ಮೊದಲು ಗುರುಜಿ ಸ್ವಾಮಿಗಳಿದ್ದ ಹಾಗೆ ಅವರು ಒಂದು ಬಡ ವಿದ್ಯಾರ್ಥಿಗಳನ್ನು ಶಾಲೆಯಲ್ಲಿ ಇಟ್ಕೊಂಡು ಇಟ್ಕೊಂತಿದ್ರು.
ಹಾಂ ಹಾಂ
ವಿದ್ಯಾಭ್ಯಾಸ ಮಾಡ್ಕೊಂಡು ಊಟ ಮಾಡಿ ಎಲ್ಲ ಮಠದಿಂದಲೇ ಫ್ರೀ.
ಹಾಂ ಹಾಂ
ಆರಾಮಿಲ್ಲ ಅಂದರು ದವಾಖಾನೆ ಒಂದು ಆಪ್ರೇಷನ್ವರೆಗೂ, ಏನೇ ಒಂದು ಆಪ್ರೇಷನ್ ಬಂದರೂ ಸಹಿತ ಮಠದಿಂದ ಫ್ರೀ ಇತ್ತು.
ಹಾಂ ಹಾಂ ಹಾಂ
ಒಂದು ಹುಡುಗಗೆ ಆಪ್ರೇಷನ್ ಅಪೆಂಡಿಕ್ಸ್ ಆಗಿತ್ತು, ಅವ್ನಿಗೆ ಮಾಡಿ ಕಳಿಸಿದ್ವಿ. ನಾವೇ ಸ್ವತಃ ನಿಂತು ನಾವೇ ದವಾಖಾನೆಗೆ ಹೋಗಿ ಎಲ್ಲ ಮಾಡಿದ್ವಿ.
ಹಾಂ
ಅವ್ರನ್ನೆಲ್ಲ ಅರ್ಧಂಬರ್ಧ ಶಾಲೆ ಬಿಡಿಸಿ ಬೆದರಿಸಿ ಅವರವರ ಪಾಲಕರಿಗೆ ಅವ್ರು ಲೆಟ್ರ್ ಹಾಕಿದ್ರು.
ಹಾಂ
ಲೆಟ್ರ್ ಒಂದು ಇಟ್ಕೊಂಡಿದ್ದೀನಿ ನಾನು ಪ್ರೂಫಿಗೆ, ತೋರ್ಸಂದ್ರೆ ತೋರಿಸ್ತೀನಿ.
ಹಾಂ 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 ಹಾಂ
ಎಲ್ಲ ವಿದ್ಯಾರ್ಥಿಗಳನ್ನ ಪಾಪ ಅರ್ಧಂಬರ್ಧ ವಿದ್ಯಾಭ್ಯಾಸ ಮಾಡಿಸಿ ಕಳಿಸಿಬಿಟ್ರು.
ಅಲ್ಲ, ಹಾಂ ಕಳಿಸ್ಬಿಟ್ರು. ಅದೊಂದು ಬೇಸರದ ವಿಚಾರ.
ಹೌದು
ಅಂದರೆ ನಿಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ಆದರೆ ಅಷ್ಟು ಚೆನ್ನಾಗಿ ಕಟ್ಟಿದಂಥ ಸ್ವಾಮಿಗೆ ಮಾಡಿದಂಥ ಅವಮಾನ ಇದ್ರ ಬಗ್ಗೆ ಬೇಸರ ಇದೆ ಅಲ್ವಾ?
ಹೌದು ಹೌದು, ಬೇಸರ ಇದೆ, ಬೇಸರ ಇದೆ.
ಬೇಸರ ಇದೆ ಅಲ್ವಾ?
ಹೌದೌದು, ಈ ಯಾವ ಮಠಕ್ಕೂ ಹಿಂಗೆ ಬರಬಾರ್ದು, ಬರಬಾರ್ದು.
ಅದು ಬರಬಾರ್ದು. ಹಾಂ, ಕೆಲಸ ಮಾಡಿದವ್ರಿಗೆ ಈ ಥರ ಅನ್ಯಾಯ ಆಗಬಾರ್ದು ಅಲ್ವಾ?
ಹೌದು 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 ಹಾಂ,
ಹಾಂ, ಓಕೆ.
ಓಕೆ.